ಎಲ್ರಿಗೂ ನಮಸ್ಕಾರ, welcome back to my YouTube channel Lishu media Kannada. ಇವತ್ತು ಗುರುವಾರ, ಆಲ್ರೆಡಿ ಮಧ್ಯಾಹ್ನ ಆಗಿದೆ. ಸೊ ಉರಿಯೋ ಬಿಸಿಲು, ಸಿಕ್ಕಾಪಟ್ಟೆ ಮಳೆ ಇಲ್ಲ, ಏನಿಲ್ಲ. ಸೊ ನಾನು ಮಧ್ಯಾಹ್ನದಿಂದ ಲಾಗ್ನ ಮಾಡ್ತಾ ಇದ್ದೀನಿ. ಇವತ್ತಿನ ಒಂದು ಲಾಗ್ ನಿಮ್ಮೆಲ್ಲರಿಗೂ ಕೂಡ ಇಷ್ಟ ಆಗುತ್ತೆ ಅಂತ ಭಾವಿಸ್ತಾ ಈ ಒಂದು ವಿಡಿಯೋನ ಶುರು ಮಾಡ್ತಾ ಇದ್ದೀನಿ. ಸೊ ಇನ್ನೂ ಊಟ ಮಾಡಿಲ್ಲ, ಊಟ ಮಾಡಬೇಕು. ಸೊ ಬೇಸಿಗೆಗೆ ಏನಂತ ಹೇಳಿದ್ರೆ ಹೆಚ್ಚಾಗಿ ಊಟ ಸೇರಲ್ಲ, ಏನಿಲ್ಲ, ಜಾಸ್ತಿ ನೀರು ಕುಡಿತಾ ಇರಬೇಕು ಅಂತ ಅನಿಸುತ್ತೆ. ಚೆನ್ನಾಗಿ ಇವಾಗ ನೀರು ಮಜ್ಜಿಗೆ ಎಲ್ಲದನ್ನು ಕೂಡ ಚೆನ್ನಾಗಿ ತಗೋಬೇಕು, ಏಕೆಂದರೆ ಹೆವಿ ಬಿಸಿಲಿರೋದ್ರಿಂದ. ಹಾಗೆ ಇವಾಗ ಸಿಕ್ಕಾಪಟ್ಟೆ ಏರ್ ಫಾಲು ಕೂಡ ಆಗ್ತಾಯಿದೆ ನನಗೆ. ಇಷ್ಟೊಂದು ಬಿಸಿ ಹೀಟಿಗೆ ಏನೋ ಗೊತ್ತಿಲ್ಲ, ಏರ್ ಫಾಲು ಕೂಡ ಆಗ್ತಾಯಿದೆ. ನನ್ನ ಮಗಳು ಕೂಡ ಸರಿಯಾಗಿ ಊಟ ಮಾಡ್ತಾ ಇಲ್ಲ. ಅವಳು ಆಲ್ರೆಡಿ ಒಂದು ಎರಡು ಐಸ್ ಕ್ರೀಮ್ ತಿಂದ್ಬಿಟ್ಟು ಕೂತಿದ್ದಾಳೆ, ಅವಳು ಕೂಡ ಊಟ ಮಾಡಿಲ್ಲ. ಪಾಪ ಅವಕ್ಕೆ ಹಿಂಸೆ ಮಾಡಿ ನಾವು ಊಟನೂ ಕೂಡ ಮಾಡ್ಸೋದಕ್ಕಾಗೋದಿಲ್ಲ, ಯಾಕೆಂದರೆ ನಮಗೆ ಊಟ ಸೇರಲ್ಲ ಇವಾಗ ಬೇಸಿಗೆ ಆಗಿರೋದ್ರಿಂದ. ಸೊ ಇನ್ನು ಅವಕ್ಕೆ ತಿನ್ನು ತಿನ್ನು ಅಂತ ಹಿಂಸೆನೂ ಕೂಡ ಮಾಡೋದಕ್ಕಾಗಲ್ಲ. ಸೊ ಹಂಗಾಗಿ ಅವು ಎಷ್ಟು ತಿಂತಾವ ಅಷ್ಟೇ ತಿನ್ನೋದಕ್ಕೆ ಬಿಟ್ಬಿಡ್ಬೇಕು. ಸೊ ಹಂಗಾಗಿ ನಾನೇನೋ ಅವಳಿಗೆ ಹಿಂಸೆ ಮಾಡೋಕೆ ಹೋಗಲಿಲ್ಲ, ಸ್ವಲ್ಪ ದೋಸೆ ತಿನ್ಲ ಅಷ್ಟೇ. ಇನ್ನು ಮಧ್ಯೆ ಅವ್ರಿಗೆ ಹೊಟ್ಟೆ ಹಸ್ದಾಗ ಅವೇ ಏನಾದರೂ ಹಣ್ಣು ಅದು ಇದು ತಿಂತಾರೆ ಅಂತ ಹೇಳ್ಬಿಟ್ಟು ಸುಮ್ಮನೆ ಆದೆ. ಇವಾಗ ಈಗ ಬಿಸಿಲಿಗೆ ಐಸ್ ಕ್ರೀಮ್ ಮಾಡೋಣ ಅಂತ ಹೇಳಿದ್ರು. ಸೊ ಹಂಗಾಗಿ ಐಸ್ ಕ್ರೀಮ್ ಮಾಡೋದಕ್ಕೆ ಅಂತ ಹೇಳ್ಬಿಟ್ಟು ಎಲ್ಲದನ್ನು ಕೂಡ ರೆಡಿ ಮಾಡ್ಕೊತಾ ಇದ್ದಾರೆ. ಸೊ ಹೆಂಗೆ ಮಾಡ್ತಾ ಇದ್ದಾರೆ ನಾನೇನು ಮಾಡಿಲ್ಲ, ನನಗೇನು ಗೊತ್ತಿಲ್ಲ ಮಾಡೋದು. ಸೊ ಅವರೇ ಮಾಡ್ತಾ ಇರೋದು ನಮ್ಮ ಯಜಮಾನ್ರು. ಸೊ ಅವ್ರದ ಒಂದು ಇದರಿಂದ ಮಾಡ್ತಾ ಇದ್ದಾರೆ. ಅವ್ರು ಆಲ್ರೆಡಿ ತುಂಬ ಸತಿ ಮಾಡಿದಾರಂತೆ. ಸೊ ಹಂಗಾಗಿ ನಾನು ಯಾವತ್ತೂ ಮಾಡಿಲ್ಲ, ಹಂಗಾಗಿ ಮನೇಲೇ ಮಾಡೋಣ ಅಂತ ಹೇಳ್ಬಿಟ್ಟು ಮಾಡ್ತಾ ಇದ್ದಾರೆ. ಸೊ ಆದರೂ ಕೂಡ ಒಂದು ವಿಡಿಯೋನ ತೋರಿಸ್ತಾ ತೋರಿಸ್ತೀನಿ ನಿಮಗೆ ಯಾವ ರೀತಿಯಾಗಿ ಮಾಡ್ತಾ ಇರೋದು ಐಸ್ ಕ್ರೀಮ್ನ ಅಂತ ಹೇಳ್ಬಿಟ್ಟು. ಸೊ ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ.
ಹಾಗೆ ಇನ್ನು ಮಧ್ಯಾಹ್ನ ನಾವು ಐಸ್ ಕ್ರೀಮ್ ಮಾಡೋಣ ಅಂತ ಹೇಳ್ಬಿಟ್ಟು ರೆಡಿ ಮಾಡ್ತಾಯಿದ್ದೀವಿ. ಸೊ ಇವಾಗ ಮಧ್ಯಾಹ್ನ ಮಾಡಿದರೆ ಇನ್ನು ನಾಳೆ ಬೆಳಗ್ಗೆ ಅಷ್ಟರೊಳಗೆ ಐಸ್ ಕ್ರೀಮ್ ಆಗಿರುತ್ತೆ ಅಂತ ಹೇಳ್ಬಿಟ್ಟು ಸೊ ಮಧ್ಯಾಹ್ನನೇ ಮಾಡ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ಮಾಡ್ತಾಯಿದ್ದೀನಿ. ಇನ್ನು ನನ್ನ ಮಗಳು ಐಸ್ ಕ್ರೀಮ್ ತಿನ್ನಬೇಡ ಅಂತ ಹೇಳಿದ್ರು ಕೂಡ ಪಾಪ ಅವಳಿಗೆ ಬಾಯಿಗೇನು ಇವಾಗ ಅಷ್ಟು ಚಾಕ್ಲೇಟ್ ಏನು ಸಿಗ್ತಾ ಇಲ್ಲ, ಯಾಕೆಂದರೆ ತರ್ತಾ ಇಲ್ಲ, ಊಟ ತಿಂತಾ ಇರಲಿಲ್ಲ. ಸೊ ಹಂಗಾಗಿ ಒಂದು ಟ್ವೆಂಟಿ ಡೇಸಿಂದ ಅವಳಿಗೆ ಚಾಕ್ಲೇಟ್ ಏನು ಕೂಡ ತರ್ತಾ ಇಲ್ಲ. ಹಂಗಾಗಿ ಅವಳಿಗೆ ಬಾಯಿ ಸಪ್ಪೆ ಸಪ್ಪೆ ಅಂತ ಅನಿಸಿ ಹೋದಾಗ ಇವಾಗ ಒಂದು ಎರಡು ಮೂರು ದಿನದಿಂದ ಐಸ್ ಕ್ರೀಮ್ನ ಕಂಟಿನ್ಯೂಸ್ ಆಗಿ ತಿಂತಾ ಇದ್ದಾಳೆ. ಸೊ ಇಂಥ ಬೇಸಿಗೆಲಿ ನಾವು ಮಕ್ಳಿಗೆ ಐಸ್ ಕ್ರೀಮ್ ಕೂಡ ಕೊಡಬಾರ್ದು, ಏಕೆಂದರೆ ಜ್ವರ ಆಗೋ ಅಂಥ ಜಾಸ್ತಿ ಇರುತ್ತೆ, ಮತ್ತು ಶೀತನೂ ಕೂಡ ಆಗೋಗ್ಬಿಡುತ್ತೆ, ಏಕೆಂದರೆ ಮಳೆ ಇಲ್ಲದೆ ಇರೋ ಕಾರಣದಿಂದ. ಸೊ ಚಿಕ್ಕ ಮಕ್ಳಿಗೆ ಬೇಗನೆ ಆಗೋಗ್ಬಿಡುತ್ತೆ, ಹಾಗಾಗಿ ಅದು ಸ್ವಲ್ಪ ಭಯ. ಬಟ್ ಆದರೆ ಅವಳು ಕೇಳಲ್ಲ ಹೇಳಿದ ಮಾತಾ, ಸೊ ಹೋಗ್ಬಿಟ್ಟು ತೆಗೆಸ್ಕೊಂಡೇ ಬಂದಿರ್ತಾಳೆ. ಈ ಒಂದು ಐಸ್ ಕ್ರೀಮ್ದು ವಿಡಿಯೋ ಬಂದ್ಬಿಟ್ಟು ನಂದು ಸೌಮ್ಯಸ್ ಅಡುಗೆ ಮನೆ ಅಂತ ಹೇಳ್ಬಿಟ್ಟು ಅಲ್ಲಿ ಅಪ್ಲೋಡ್ ಮಾಡ್ತೀನಿ. ಸೊ ನೀವು ಅಲ್ಲಿ ಆ ವಿಡಿಯೋನ ನೋಡ್ಬೋದು. ತುಂಬಾ ಈಸಿಯಾಗಿ ಮಾಡ್ಕೊಬೋದು, ಮತ್ತು ಕಡಿಮೆ ಇಂಗ್ರೀಡಿಯೆಂಟ್ಸ್ನ ಬಳಸ್ಕೊಂಡೆ ತುಂಬ ಚೆನ್ನಾಗಿ ಮನೆಯಲ್ಲೇ ಹೋಮ್ ಮೇಡ್ ಐಸ್ ಕ್ರೀಮ್ನ ಮಾಡ್ಕೊ ಮಾಡ್ಕೋಬೋದು. ಹಾಗೆ ಇನ್ನು ಮಧ್ಯಾಹ್ನಕ್ಕೆ ನಾನು ಮೂಲಂಗಿ ಸಾಂಬಾರನ್ನ ಮಾಡಿದ್ದೆ. ಮೂಲಂಗಿ ಸಾಂಬಾರನ್ನ ಸ್ವಲ್ಪ ಗಟ್ಟಿಯಾನಂಗೆ ಮಾಡಬೇಕು. ಈ ಬೇಸಿಗೆಲಂತೂ ಫಸ್ಟೇ ಊಟ ಸೇರೋದಿಲ್ಲ. ಸೊ ಹಂಗಾಗಿ ಸ್ವಲ್ಪ ಚೆನ್ನಾಗಿಲ್ಲ ಅಂದ್ರಂತೂ ಫುಲ್ ಊಟನೇ ಸೇರೋದಿಲ್ಲ ಅಂತ ಹೇಳ್ಬೋದು. ಸೊ ಮೂಲಂಗಿನ ನೀರು ಬಿಟ್ಕೊಳ್ಳೋದ್ರಿಂದ ಸ್ವಲ್ಪ ನೀರನ್ನ ಕಡಿಮೆ ಹಾಕಿ ಮಾಡ್ಕೊಳ್ಳಿ, ತುಂಬ ಟೇಸ್ಟಿಯಾಗಿರುತ್ತೆ. ಸೊ ಇವತ್ತು ನಾನು ಮೂಲಂಗಿ ಸಾಂಬಾರು ಮಾಡಿದ್ದೆ, ತುಂಬಾ ಚೆನ್ನಾಗಿತ್ತು ಮಾತ್ರ. ಇನ್ನು ಬೆಳಗ್ಗೆ ದೋಸೆ ಹಿಟ್ಟೇ ಇತ್ತು. ಸೊ ಹಂಗಾಗಿ ನಾನು ದೋಸೆನ ಮಾಡ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ರೆಡಿ ಮಾಡ್ತಾಯಿದ್ರೆ ಮಾಡ್ಕೊತಾ ಇದ್ದೀನಿ. ಅನ್ನ ಎಲ್ಲ ಅಷ್ಟು ಇಷ್ಟನೇ ಆಗೋದಿಲ್ಲ ಇವಾಗ ತಿನ್ನೋದಕ್ಕೆ. ಇನ್ನು ನನ್ನ ಮಗ್ಳಿಗಂತೂ ಮೂರು ಟೈಮು ದೋಸೆ ಮಾಡಿದ್ದಿನ ಮೂರು ಟೈಮು ಕೂಡ ದೋಸೆ ತಿನ್ನಿಸ್ ತಿನ್ನಿಸ್ತೀನಿ. ಇನ್ನು ನಾವು ಬೆಳಗ್ಗೆ ತಿಂಡಿ ದೋಸೆ ತಿಂದರೆ ಮತ್ತಿನ್ನೇನು ತಿನ್ನೋಕ್ಕೋಗಲ್ಲ. ಹಿಟ್ಟೇನಾದ್ರೂ ಫ್ರಿಜ್ಜಲ್ಲಿ ಇಟ್ಟಿದ್ರೆ ಅದು ಮತ್ತೆ ಚೆಲ್ಲದೇನೆ ಮತ್ತೆ ನಾವು ಉಪಯೋಗ್ಸೋಕ್ಕೆ ಹೋಗೋದಿಲ್ಲ. ಸೊ ಹಂಗಾಗಿ ವೇಸ್ಟ್ ಆಗೋ ಬದಲು ಮಾಡ್ಕೊಳ್ಳೋಣ ಅಂತೇಳ್ಬಿಟ್ಟು ಹೇಗಿದ್ರು ಕೆಂಪು ಚಟ್ನಿ ಇತ್ತು, ಹಾಗೆಯೇ ಆಲೂಗಡ್ಡೆ ಪಲ್ಯನೂ ಕೂಡ ಇತ್ತು. ಸೊ ಹಂಗಾಗಿ ಚೆನ್ನಾಗಿರುತ್ತಲ್ಲ ಅಂತ ಹೇಳ್ಬಿಟ್ಟು ಮಾಡ್ಕೊತಾ ಇದ್ದೀನಿ. ಇನ್ನು ಬೇರೆ ಪಲ್ಯ ಚಟ್ನಿ ಆದರೆ ನಂಗೆ ಅಷ್ಟಿಷ್ಟ ಆಗಲ್ಲ ದೋಸೆ ತಿನ್ನೋದಕ್ಕೆ. ಸೊ ಹಂಗಾಗಿ ಈ ಕೆಂಪು ಚಟ್ನಿ ಆಲೂಗಡ್ಡೆ ಪಲ್ಯ ಇತ್ತಲ್ಲ ಅಂತ ಹೇಳ್ಬಿಟ್ಟು ಮಾಡ್ಕೊತಾ ಇದ್ದೀನಿ. ಸೊ ಮೂಲಂಗಿ ಸಾಂಬಾರಿಗೂ ಕೂಡ ತುಂಬಾ ಚೆನ್ನಾಗಿತ್ತು, ಹಂಗಾಗಿ ಸಾಂಬಾರನ್ನು ಕೂಡ ಸ್ವಲ್ಪ ಬಿಟ್ಕೊಂಡಿದ್ದೀನಿ. ಸೊ ಇನ್ನು ಫ್ರಿಜ್ಜಲ್ಲಿ ಒಂದು ಎರಡು ಎರಡು ಗಂಟೆಗೂ ಕೂಡ ನಾವು ತೆಗೆದ್ಬಿಟ್ಟು ಐಸ್ ಕ್ರೀಮ್ನ ಚೆನ್ನಾಗಿ ಮಿಕ್ಸ್ ಮಾಡ್ಕೊತಾ ಇರಬೇಕು. ಎಷ್ಟು ಚೆನ್ನಾಗಿ ನಾವು ಮಿಕ್ಸ್ ಮಾಡ್ತೀವಿ ಟೂ ಟೂ ಅವರ್ಸ್ಗೂ ಅಷ್ಟು ಚೆನ್ನಾಗಿ ನಮಗೆ ಹೊರಗಡೆ ಯಾವ ರೀತಿಯಾಗಿ ಐಸ್ ಕ್ರೀಮ್ ಸಿಗುತ್ತೋ ಅದೇ ರೀತಿಯಾಗಿ ನಮಗೆ ಮನೇಲೇ ಮಾಡ್ಕೊಬೋದು. ಅದೇ ಮಿಕ್ಸ್ ಮಾಡೋದ್ರಲ್ಲಿ ಇರೋದು ಅದು ಮಾಡುವಂಥದ್ದು ಅಂದರೆ ಹಾಲನ್ನ ಕುದಿಸ್ತೀವಲ್ಲ ಅದೇನಿರಲ್ಲ, ಚೆನ್ನಾಗಿ ನಾವು ಎಷ್ಟು ಚೆನ್ನಾಗಿ ಮಿಕ್ಸ್ ಮಾಡ್ಕೊತೀವೋ ಅಷ್ಟು ಚೆನ್ನಾಗಿ ಐಸ್ ಕ್ರೀಮ್ ಬರುತ್ತೆ. ಸೊ ಹಂಗಾಗಿ ಇದು ನೆಕ್ಸ್ಟ್ ಡೇ ಬೆಳಗ್ಗೆ ನಾವು ತೆಗೆದಿರೋ ಅಂಥದ್ದು ತುಂಬಾ ಚೆನ್ನಾಗಿ ಬಂದಿತ್ತು. ಫಸ್ಟ್ ಟೈಮ್ ನಾನು ಕೂಡ ಐಸ್ ಕ್ರೀಮ್ನ ಇಷ್ಟು ಈಸಿಯಾಗಿ ಮಾಡ್ಕೊಬೋದಾ ಅಂತ ಗೊತ್ತಾಗಿದ್ದು. ಇವ್ರು ಯಾವಾಗಲೂ ಮಾಡ್ಕೊಳ್ಳೋರಂತೆ, ಬಟ್ ನಾನು ಯಾವತ್ತೂ ಕೂಡ ಟ್ರೈ ಮಾಡಿರಲಿಲ್ಲ ಐಸ್ ಕ್ರೀಮ್ನ. ಸೊ ಇವರೇ ಮಾಡಿದ್ದು, ಇದನ್ನು ಐಡಿಯಾಸ್ ಎಲ್ಲ ಕೊಟ್ಟಿದ್ದು, ತುಂಬಾ ಚೆನ್ನಾಗಿತ್ತು ಮಾತ್ರ. ಸೇಮ್ ಹೊರಗಡೆ ಸಿಗೋ ರೀತಿಯಾಗಿ ಮಾಡ್ಕೊಬೋದು. ಒಂದು ಲೀಟ್ರ್ ಹಾಲನ್ನ ಹಾಕಿದರೆ ಮನೆಯವರು ಎಲ್ಲರೂ ಕೂಡ ತಿನ್ಬೋದು. ಹಂಗಾಗಿ ಹೊರಗಡೆ ತರೋದಕ್ಕಿಂತ ಮನೇಲೇ ಮಾಡ್ಕೊಬೋದು ಒಂದು ಲೀಟ್ರ್ ಹಾಲು ತೊಗೊಬಂದು. ಸೊ ಇನ್ನು ಮೇಲಗಡೆ ಎಲ್ಲ ಬಂದುಬಿಟ್ಟು ಚಾಕ್ಲೇಟನ್ನು ಪುಡಿ ಮಾಡಿ ಹಾಕಿರುವಂಥದ್ದು. ತುಂಬಾ ಚೆನ್ನಾಗಿತ್ತು ಮಾತ್ರ ಟೇಸ್ಟು. ಸೇಮ್ ಹೊರಗಡೆ ಹಾಲು ಅಂದರೆ ಹೊರಗಡೆ ಸಿಗುತ್ತಲ್ವ ಐಸ್ ಕ್ರೀಮು, ಆ ರೀತಿಯಾಗಿ ಅದಕ್ಕಿಂತನೂ ಕೂಡ ತುಂಬಾ ಚೆನ್ನಾಗಿತ್ತು ಮಾತ್ರ. ನೀವು ಒಂದ್ಸಲ ಟ್ರೈ ಮಾಡ್ಬೋದು. ಇನ್ನು ಸ್ವಲ್ಪ ಫ್ರೀಯಾಗಿದ್ದೆ, ಹಂಗಾಗಿ ನನ್ನ ಸ್ಯಾರಿಗೆ ಕುಚ್ಚು ಹಾಕೊಳ್ಳೋಣ ಅಂತೇಳ್ಬಿಟ್ಟು. ಇನ್ನು ಈ ತಿಂಗಳು ಮದುವೆ ಇದೆ, ಹಾಗೆಯೇ ನೆಕ್ಸ್ಟ್ ಮಂತು ನಮ್ಮ ದೊಡ್ಡಮ್ಮನ ಮಗಳದ್ದು ಮದುವೆ ಇದೆ. ಸೊ ಹಂಗಾಗಿ ತುಂಬ ದಿನವೇ ಆಗಿತ್ತು ಈ ಸೀರೆ ತೊಗೊಂಡು ಬಂದು, ಕುಚ್ಚುಗಳನ್ನೆಲ್ಲ ತೊಗೊಬಂದು ಎಲ್ಲ ತುಂಬ ಒಂದು ಮೂರು ನಾಲ್ಕು ತಿಂಗಳೇ ಆಗಿತ್ತು ಅಂತ ಅನಿಸುತ್ತೆ. ಬಟ್ ಆದರೆ ಹಾಕೊಳ್ಳೋಕೆ ನಿಜ ನಂಗೆ ಮನಸ್ಸೇ ಆಗಿರಲಿಲ್ಲ, ಯಾರು ಹಾಕ್ಕೊಂತಾರಪ್ಪ ಕುತ್ಕೊಂಡು ಅಂತ ಅನ್ನಿಸ್ಬಿಟ್ಟಿತ್ತು. ಸೊ ಒಂದೇ ಕಡೆ ಕುತ್ಕೊಂಡು ಹಿಂಗೆ ಹಾಕೊಳ್ಳೋದು ಅಂದರೆ ನಂಗೆ ನಿಜ ಇತ್ತೀಚೆಗೆ ಆಗ್ತಾನೇ ಇಲ್ಲ. ಅದು ಅಲ್ದಲೆ ನನ್ನ ಮಗಳು ಬೇರೆ ಬಂದು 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 ಟಾರ್ಚರ್ ಕೊಡ್ತಿರ್ತಾಳಲ್ವ, ಸೊ ಹಂಗಾಗಿ ಅದಕ್ಕೆ ಅದ್ರ ಜೊತೆಗೆ ಆಗೋದೇ ಇಲ್ಲ. ಸೊ ಹಂಗಾಗಿ ಸುಮ್ಮನೆ ಆಗಿದೆ. ಇನ್ನು ಫಂಕ್ಷನ್ ಎಲ್ಲ ಇದೆಯಲ್ವಾ, ಸೊ ಹಂಗಾಗಿ ಹಾಕೊಳ್ಳೋಣ ಇರಲಿ ಅಂತ ಹೇಳ್ಬಿಟ್ಟು ಇನ್ನು ಯಾವಾಗಲಾದ್ರೂ ಹಾಕೋಬೇಕೆಲ್ಲ ತಂದಿಟ್ಟಿದ್ದೀನಿ. ನಮ್ಮ ಯಜಮಾನ್ರು ಕೇಳ್ತಿದ್ರು, ತೆಗೆಸ್ಕೊಂಡು ಬಂದೆ ಹಾಕಿದ್ಯಾ ಹಾಕಿದ್ಯಾ ಅಂತ ಕೇಳ್ತಾಯಿದ್ರು. ಸೊ ಹಂಗಾಗಿ ಹಾಕೋ ಹಾಕೋಬಿಡೋಣ ತೆಗಿ ಅಂತ ಹೇಳ್ಬಿಟ್ಟು ಇವಾಗ ಹಾಕ್ತಾಯಿದ್ದೀನಿ. ತುಂಬ ಸಿಂಪಲ್ ಕುಚ್ಚು ಹಾಕ್ಕಂತಿದ್ದೀನಿ ನಾನು. ತುಂಬ ಹೆವಿ ಕುಚ್ಚೆಲ್ಲ ಹಾಕೊಳ್ಳೋವಷ್ಟು ನಿಜವಾಗ್ಲೂ ನನಗಂತೂ ಇವಾಗ ತಾಳ್ಮೆನೇ ಇಲ್ಲ. ಅವಾಗ ಎಷ್ಟು ವೆರೈಟಿ ವೆರೈಟಿ ಕುಚ್ಚು ಡಿಸೈನ್ ಡಿಸೈನಾಗಿ ಹಾಕ್ಕೊತಾ ಇದ್ದೆ. ಬಟ್ ಇವಾಗ ಅಷ್ಟು ಇಂಟ್ರೆಸ್ಟ್ ಇಲ್ಲ. ನೋಡಬೇಕು ಇನ್ನು ಬೇರೆ ಯಾವುದಾದ್ರೂ ಸೀರೆಗಳಿಗೆ ಸ್ವಲ್ಪ ಡಿಸೈನ್ ಆಗಿರೋಂಥದ್ದನ್ನು ಹಾಕೋಬೇಕು. ಇದು ಬಂದ್ಬಿಟ್ಟು ಮಾತ್ರ ತುಂಬಾ ಸಿಂಪಲ್ ಡಿಸೈನು. ನೀವು ನೋಡ್ತಾ ಇದ್ದೀರಾ ಯಾವ ರೀತಿಯಾಗಿ ನಾನು ಹಾಕ್ತಾಯಿದ್ದೀನಿ ಅಂತ ಹೇಳ್ಬಿಟ್ಟು. ಸೊ ಈ ಒಂದು ಎಳೆನ ನಾನು ಹನ್ನೆರಡು ಹನ್ನೆರಡು ಎಳೆ ತೊಗೊಂಡಿದ್ದೀನಿ. ನಾನು ಹನ್ನೆರಡು ಎಳೆ ತೊಗೊಂಬಿಟ್ಟು ಈ ಥರ ತುದಿಯಾಗಿ ಹಾಕ್ಕೊಬೇಕು. ಈ ಥರ ನಾನು ನೋಡಿ ಸೂಜಿಲೇ ಎಳ್ಕೊತಾ ಇದ್ದೀನಿ ನಾನು ಅದನ್ನ ಗಂಟನ್ನ. ಸೂಜಿಲಿ ಎಳ್ಕೊಂಡ್ರೆ ಬೇಗನೆ ಬರುತ್ತೆ, ನಾವು ಕೈಯಲ್ಲೆಲ್ಲ ಇದು ಮಾಡೋದಕ್ಕಿಂತ. ಸೊ ಇನ್ನು ಮಣಿಗಳ ಈ ರೀತಿಯಾಗಿ ದಪ್ಪ ದಪ್ಪ ಮಣಿಗಳನ್ನ ನಾನು ಯೂಸ್ ಮಾಡ್ತಾಯಿದ್ದೀನಿ. ಅಂಗಡಿಗಳಲ್ಲಿ ವೆರೈಟಿ ವೆರೈಟಿ ಮಣಿಗಳು ಸಿಗುತ್ತೆ. ನೀವು ಯಾವ ಮಣಿಗಳನ್ನಾದರೂ ಕೂಡ ಈ ರೀತಿ ಡಿಸೈನ್ಗೆ ಹಾಕ್ಕೊಬೋದು. ಸೊ ಚ್ ಪುಟಾಣಿ ಮಣಿ ಮಣಿಗಳು ಕೂಡ ಸಿಗುತ್ತೆ, ಅಂಥದ್ದು ಕೂಡ ನೀವು ಯೂಸ್ ಯೂಸ್ ಮಾಡ್ಕೊಬೋದು. ಇನ್ನು ತುದಿಗೆ ನಿಮಗೆ ಮಣಿ ಪೋಣ್ಸೋಕ್ಕಾಗಲಿಲ್ಲ ಅಂದರೆ ಅದಕ್ಕೆ ಸ್ವಲ್ಪ ಗಮ್ಮನ್ನು ಹಾಕ್ಕೊಂಡು ಇದು ಮಾಡ್ಕೊಳ್ಳಿ, ಆವಾಗ ಉದ್ದಕ್ಕೆ ಬರುತ್ತೆ, ಆವಾಗ ಮಣಿ ಆರಾಮಾಗಿ ಹೋಗುತ್ತೆ. ಸೊ ಇನ್ನು ಈ ರೀತಿಯಾಗಿ ಗಂಟು ಹಾಕ್ಕೊಂಡಾದಮೇಲೆ ಇನ್ನು ನಾನು ಕುಚ್ಚನ್ನ ಹಾಕ್ಕೊತಾ ಇದ್ದೀನಿ. ಅದು ಬಂದ್ಬಿಟ್ಟು ನಾನು ಮೂವತ್ತು ಐದು ಎಳೆ ತೊಗೊಂಡಿದ್ದೀನಿ ನಾನು ಈ ರೀತಿಯಾಗಿ ನೋಡಿ. ಸೊ ಇನ್ನು ಈ ರೀತಿಯಾಗಿ ತೊಗೊಂಡು ಅದನ್ನು ಸೂಜಿಲಿ ನಾವು ಪೋಣಿಸ್ಕೊಳ್ಳೋದಷ್ಟೇ. ತುಂಬಾ ಈಸಿನೇ ಇರುತ್ತೆ, ಏನು ತುಂಬ ಏನು ಕಷ್ಟ ಏನಿರೋದಿಲ್ಲ. ಕರೆಕ್ಟಾಗಿ ನಾನು ಯಾವ ರೀತಿಯಾಗಿ ಹಾಕ್ತಾಯಿದ್ದೀನಿ ಸೊ ನೋಡ್ಕೊಳ್ಳಿ, ಆ ರೀತಿಯಾಗಿ ಹಾಕ್ಕೊಂಡ್ರೆ ತುಂಬಾ ಈಸಿಯಾಗಿ ಹಾಕ್ಕೊಬೋದು. ಇನ್ನು ನನ್ನ ಮಗಳು ನಾನೇನಾದರೂ ಮಾಡ್ತಿದ್ದೀನಿ ಅಂತ ಹೇಳಿದ್ರೆ ಅಲ್ಲೇ ಬರ್ತಾಳೆ ಅವಳು. ಸೊ ನಾನು ಅಂದರೆ ನಾನು ಕುಚ್ಚು ಹಾಕುವಾಗ ಹೆಂಗೆ ಅಂತಂದರೆ ಒಂದು ಮೂರು ನಾಲ್ಕು ಸೂಜಿಗಳನ್ನ ನಾನು ಯೂಸ್ ಮಾಡ್ತೀನಿ. ಸೊ ಹಂಗಾಗಿ ನಾನು ಆ ಸೂಜಿಗಳೆಲ್ಲ ಎಲ್ಲೆಲ್ಲಿ ಇಟ್ಟಿರ್ತೀನಿ ಅಂತ ನನಗೆ ಗೊತ್ತಿಲ್ಲ. ಬಟ್ ಅವಳು ಬಂದಾಗ ಎಲ್ಲಿ ಚುಚ್ಕೊಬಿಡುತ್ತಪ್ಪ ಅಂತ ಬೇರೆ ಭಯ, ಹೋಗು ಹೋಗು ಅಂತಂದರೂ ಹೋಗ್ತಾ ಇರಲಿಲ್ಲ. ಸುಮ್ಮ ಸುಮ್ಮನೆ ಅಳು ಅವಳದು. ಇವಾಗ ಮಕ್ಕಳು ಈ ಬಿಸಿಲಿಗೆ ತುಂಬ ರಚ್ಚೆ ಮಾಡ್ತಾರಂತೆ. ಸೀರಿಯಸ್ಸಾಗಿ ನಂಗೆ ಗೊತ್ತಿಲ್ಲ, ಬಟ್ ಆದರೆ ಇವಳು ನೋಡಿದ್ರೆ ನಿಜ ನಿಜ ಅಂತಲೇ ಅನ್ನಿಸ್ತಾ ಇದೆ. ನನಗೆ ಕುಚ್ಚು ಹಾಕೋಕ್ಕೂ ಬಿಡ್ತಾ ಇಲ್ಲ. ಸೊ ಸುಮ್ಮ ಸುಮ್ಮನೆ ಬಂದು ಅಳ್ತಾ ಇದ್ಲು. ನನಗೆ ನೆಮ್ಮದಿ ಅನ್ನೋದೇ ಕೊಡೋದಿಲ್ಲ ಕೆಲವು ನನ್ನ ಟೈಮ್ ಇವಳು. ಸೊ ನನಗೆ ಅಂತಲ್ಲ, ಯಾವ ಮಕ್ಕಳು ಆದರೂ ಅಷ್ಟೇ, ಸಣ್ಣ ಮಕ್ಕಳು ಅವು ಸ್ವಲ್ಪ ಅಳೋದು ರಚ್ಚೆ ಮಾಡೋದು ಅದು ಕಾಮನ್, ಅದು ಅದು ಏನು ಮಾಡೋಕ್ಕಾಗಲ್ಲ. ಸೊ ನೋಡಿ ಫೈನಲಾಗಿ ಈ ರೀತಿಯಾಗಿ ಕುಚ್ಚು ರೆಡಿಯಾಗಿದೆ. ತುಂಬಾ ಚೆನ್ನಾಗಿ ಕಾಣಿಸ್ತಾ ಇತ್ತು. ನೀವು ಕೂಡ ಈ ರೀತಿಯಾಗಿ ಸಿಂಪಲ್ ಕುಚ್ಚನ್ನ ಹಾಕೊಬೋದು. ಹೊರಗಡೆ ಎಲ್ಲ ಕೊಟ್ಟು ಮಾಡಿಸೋದು ಇದಕ್ಕಿಂತ ನೀವೇ ಕಲ್ತ್ಕೊಂಡ್ರೆ ನೀವೇ ಮಾಡ್ಕೋಬೋದು. ನಿಮ್ಮ ಸ್ಯಾರಿಗಳಿಗೆಲ್ಲ ನೀವೇ ಕುಚ್ಚನ್ನು ಹಾಕೋಬೋದು. ಇನ್ನು ಹಪ್ಪಳ ಎಲ್ಲದನ್ನು ಕೂಡ ಒಣಗಿತ್ತು. ಸೊ ಹಂಗಾಗಿ ಎಲ್ಲದನ್ನು ಕೂಡ ಸ್ಟೋರ್ ಮಾಡಿ ಇಡ್ತಾಯಿದ್ದೀನಿ ಒಂದು ಬಾಕ್ಸಿಗೆ. ಸೊ ನೋಡಿ ಎಲ್ಲಿ ಬ ಎಲ್ಲಿ ನಾನು ಕೂತಿದ್ರು ಕೂಡ ಅಲ್ಲೇ ಬರ್ತಾಳೆ ನನ್ನ ಮಗಳು. ನಾನು ಏನಾದ್ರು ಮಾಡ್ತಾಯಿದ್ರೆ ಸಾಕು ಬಂದ್ಬಿಟ್ಟು ಅಲ್ಲೇ ಏನಾದರೂ ಒಂದು ಕಿತಾಪತಿ ಮಾಡೋದು ಅಥವಾ ನನಗೆ ಕೋಪ ಬರೋಂಗೆ ಮಾಡೋದು ಈ ರೀತಿಯಾಗಿ ಮಾಡ್ತಾ ಇರ್ತಾಳೆ. ಪಾಪ ಏನು ಬೈಯಂಗಿಲ್ಲ ಬಿಡೋಂಗಿಲ್ಲ, ಆ ರೀತಿಯಾಗಿ ಹೋಗ್ಬಿಡುತ್ತೆ. ಸೊ ಹಂಗಾಗಿ ಇವಾಗ ನಾನು ಎಲ್ಲ ಹಪ್ಳಗಳು ಇದು ಇದು ಹಪ್ಳದ್ದು ಬಂದುಬಿಟ್ಟು ನಂದು ಸೌಮ್ಯಸ್ ಅಡುಗೆ ಮನೆ ಚಾನಲಲ್ಲಿದೆ. ಸೊ ನೀವು ಅಲ್ಲಿ ನೋಡ್ಬೋದು. ತುಂಬಾ ಚೆನ್ನಾಗಿತ್ತು ಮಾತ್ರ ಎಲ್ಲ ಹಪ್ಳನೂ ಕೂಡ ವೆರೈಟಿ ವೆರೈಟಿ ಹಪ್ಳ.
ಹಾಗೆಯೇ ಇನ್ನು ಸಂತೆಯಿಂದ ರಾಗಿ ತಂದಿದ್ದರು. ಹೋದ ಸರಿ ಬಂದುಬಿಟ್ಟು ತುಂಬ ಮಳೆ ಬಂದುಬಿಟ್ಟಿತ್ತು. ಸೊ ಮಳೆಯಲ್ಲಿ ತುಂಬಾ ರಾಗಿ ಎಲ್ಲದೂ ಕೂಡ ನೆಂದೋಗ್ಬಿಟ್ಟಿತ್ತು. ಅಂದರೆ ಮನೆಗೆ ನಮ್ಮ ಮನೆಗೆ ನೀರು ನುಗ್ಗಿಬಿಟ್ಟಿತ್ತು. ಸೊ ಹಂಗಾಗಿ ಈ ಸರ್ತಿ ಏನಾದರೂ ತೊಂದರೆ ಆಗಿಬಿಡುತ್ತೆ ಅಂತ ಹೇಳ್ಬಿಟ್ಟು ಈ ರೀತಿಯಾದಂಥ ಐಡಿಯಾನ ಮಾಡಿಬಿಟ್ಟು ಇದ್ರ ಮೇಲೆ ಒಂದು ಮರದ ಪೀಸ್ನ ಹಾಕ್ಬಿಟ್ಟು ರಾಗಿ ಎಲ್ಲನೂ ಕೂಡ ಅದ್ರ ಮೇಲೆ ಇಡ್ತಾ ಇದ್ದಾರೆ. ಸೊ ಮುಂದಾಲೋಚನೆ ಇದು. ಏಕೆಂದರೆ ಹೋದ ಸತಿ ನೀರು ನುಗ್ಗಿ ಮನೆ ಪೂರ್ತಿ ನೀರಾಗ್ಬಿಟ್ಟಿತ್ತು. ನಿಜವಾಗ್ಲೂ ಫುಲ್ಲು ಮನೆ ಒಳಗಡೆ ಫುಲ್ಲು ನೀರು. ಸೊ ಅದು ಅವಾಗ ನಾನು ಇನ್ನೂ ವೀಡಿಯೋ ಮಾಡ್ಕೊತಾ ಇರಲಿಲ್ಲ, ಹಂಗಾಗಿ ಅದನ್ನು ತೋರ್ಸೋಕ್ಕಾಗಲಿಲ್ಲ. ನಾನು ಇನ್ನೂ ಆವಾಗ ಯೂಟ್ಯೂಬ್ ಚಾನಲ್ ಓಪನ್ ಮಾಡಿರಲಿಲ್ಲ. ಸೊ ಕ್ಲೀನ್ ಮಾಡೋ ಅಷ್ಟರೊಳಗೆ ನಮ್ಗೆ ಹದಿನೈದು ದಿನ ಟೈಮ್ ತೊಗೊಂಡಿದ್ವಿ ಅವಾಗ.
ಹಾಗೆ ಇನ್ನು ಮಧ್ಯಾಹ್ನಕ್ಕೆ ನಾನು ಹುರುಳಿಕಾಳ್ದು ಉಪ್ಸಾರು ಮಾಡಿದ್ದೆ. ಇವಾಗ ಬೇಸಿಗೆ ಆಗಿರೋದ್ರಿಂದ ತರಕಾರಿ ಸಾಂಬಾರು ಏನು ಕೂಡ ಸೇರೋದೇ ಇಲ್ಲ. ಸೊ ಹಂಗಾಗಿ ಸ್ವಲ್ಪ ನಾನ್ ವೆಜ್ ಅಥವಾ ಉಪ್ಸಾರು ಇಂಥದ್ದಾದರೆ ಸ್ವಲ್ಪ ಊಟ ಹೋಗುತ್ತೆ. ಇಲ್ಲ ಅಂತಂದರೆ ತರಕಾರಿ ಸಾಂಬಾರು ಅಂತಂದರೆ ಮನೇಲಿ ಯಾರಿಗೂ ಕೂಡ ಇಷ್ಟನೇ ಆಗಲ್ಲ. ಸೊ ಅಯ್ಯೋ ತರಕಾರಿ ಸಾಂಬಾರು ಮಧ್ಯಾಹ್ನದೊತ್ತು ಸರಿಯಾಗಿ ಯಾರು ಕೂಡ ಊಟನೇ ಮಾಡ್ತಾಯಿಲ್ಲ. ಸೊ ಹಂಗಾಗಿ ಹುರುಳಿಕಾಳಿತ್ತು, ಹಾಗಾಗಿ ಉಪ್ಸಾರು ಮಾಡಿದ್ದೆ. ಉಪ್ಸಾರು ಚೆನ್ನಾಗಿತ್ತೆ. ಸೊ ನಾನು ಆಲ್ರೆಡಿ ಲಾಗಲ್ಲೇ ಉಪ್ಸಾರು ಯಾವ ರೀತಿಯಾಗಿ ಮಾಡೋದು ಅನ್ನೋದನ್ನು ಶೇರ್ ಮಾಡಿದ್ದೀನಿ. ಸೊ ಇನ್ನು ಐಸ್ ಕ್ರೀಮ್ನು ಕೂಡ ಮಾಡಿದ್ವಿ. ಅದು ಬಂದ್ಬಿಟ್ಟು ಸೌಮ್ಯಸ್ ಅಡುಗೆ ಮನೆ ಚಾನಲಲ್ಲಿ ಅಪ್ಲೋಡ್ ಆಗುತ್ತೆ, ಪ್ಲೀಸ್ ಅಲ್ಲಿ ಹೋಗಿ ನೋಡಿ. ಹಾಗೆಯೇ ಇನ್ನು ಇನ್ನು ಈಗ ಫೋನಲ್ಲಿ ಮತ್ತು ಟಿ ವಿಲೆಲ್ಲ ಬರ್ತಾಯಿದೆ, ಕೋಲ್ಡ್ ತಿನ್ನಬಾರ್ದು, ಜ್ಯೂಸ್ ಕುಡಿಬಾರ್ದು, ಫ್ರಿಜ್ಜಲ್ಲಿ ಇರೋಂಥ ಐಟಮ್ಸ್ ಅಂದರೆ ಕೋಲ್ಡ್ ಆಗಿರೋಂಥದ್ದನ್ನು ನಾವು ತೊಗೋಬಾರ್ದು. ಇವಾಗ ಯಾಕೆಂದರೆ ಕೋವಿಡ್ ಟೈಮಲ್ಲಿ ಇಂಜೆಕ್ಷನ್ ಹಾಕ್ಸ್ಕೊಂಡಿರ್ತೀವಿ. ಸೊ ಹಂಗಾಗಿ ತುಂಬ ತೊಂದರೆ ಆಗ್ತಿದೆ, ಹೃದಯಾಘಾತ ಆಗ್ತಿದೆ ಅಂತ ಎಲ್ಲ ಹೇಳ್ತಿದ್ದಾರೆ. ಸೊ ಭಯನೂ ಕೂಡ ಆಗ್ತದೆ. ಈ ನಾನು ಒಂದೇ ಇಂಜೆಕ್ಷನ್ ಹಾಕ್ ಹಾಕೊಂಡಿರೋದು ಹಾಕ್ಸ್ಕೊಂಡಿರೋದು ಆವಾಗ ಬೇಡ ಅಂತಲೇ ಇದ್ದೆ ನಾನು ಒಂದು ಇಂಜೆಕ್ಷನ್. ಯಾಕೆಂದರೆ ನನ್ನ ಮನೆಯಿಂದ ಎಲ್ಲೂ ಹೊರಗಡೆ ಹೋಗ್ತಾ ಇರಲಿಲ್ಲ, ಪಾಪು ಚಿಕ್ಕೋಳಿದ್ಲು. ಹಾಗಾಗಿ ಆದರೂ ನೀವು ಇರಲಿ ಅಂತ ಹೇಳ್ಬಿಟ್ಟು ಹಾಕ್ಸಿದ್ರು ಒಂದಿನ. ಇನ್ನೆಲ್ಲರದು ಎರಡೆರಡು ಆಗಿದೆ. ಸೊ ಅದು ಬೇರೆ ಬಂತು. ಇವಾಗ ಏನೇನು ಬರುತ್ತೆ ಅಂತ ಅನ್ನಿಸ್ತದೆ. ನಿಜವಾಗ್ಲೂ ಕೊಡಿಸ್ಕೊಂಡ್ರು ತಪ್ಪು, ಕೊಡಿಸ್ಕೊಳ್ದೆ ಹೋದರೂ ತಪ್ಪು ಅನ್ನಂಗೆ ಆಗ್ಬಿಟ್ಟಿದೆ ಇವಾಗ. ಸೊ ಹಾಗಾಗಿ ಆದಷ್ಟು ಎಲ್ಲರೂ ಸೇಫ್ಟಿಯಾಗಿರೋದೇ ಒಳ್ಳೇದಲ್ವಾ? ಯಾಕೆಂದರೆ ನಮ್ಮ ನಂಬ್ಕೊಂಡು ಎಷ್ಟೊಂದು ಜೀವಗಳು ಬದುಕಿರ್ತವೆ. ಸೊ ಅವುಗಳಿಗೋಸ್ಕರನಾದ್ರೂ ನಾವು ಚೆನ್ನಾಗಿರ್ಬೇಕಲ್ವಾ? ಸೊ ಹಾಗಾಗಿ ಆದಷ್ಟು ಒಂದು ಎರಡು ತಿಂಗಳು, ತುಂಬ ಬಿಸಿಲು ಇನ್ನು ಎರಡು ತಿಂಗಳ ತನಕನೂ ಕೂಡ ಇರುತ್ತಂತೆ. ಸೊ ಎರಡು ತಿಂಗಳು ಬಿಸಿಲು ಕಡಿಮೆ ಆಗೋ ತನಕ ನಾವು ಆದಷ್ಟು ಕೋಲ್ಡ್ ಇರೋದಂತನ ತಿನ್ನೋದಕ್ಕೆ ಹೋಗ್ಬಾರ್ದು. ಹಾಗೆಯೇ ಹೆಚ್ಚಾಗಿ ಬಿಸಿಲಲ್ಲೂ ಕೂಡ ಓಡೋದಿ ಓಡಾಡೋದಕ್ಕೆ ಹೋಗಬಾರ್ದು. ಸೊ ಬಿಸಿಲಲ್ಲಿ ಏನಾದರೂ ಹೋದರೆ ಆದಷ್ಟು ನಮ್ಮ ತಲೆನ ಕವರ್ ಮಾಡ್ಕೊಬೇಕು. ಅಂದರೆ ಟೊಪ್ಪಿ ಅಥವಾ ಟೊ ಛತ್ರಿ ಇಂಥದ್ದೇನಾದರೂ ಕೂಡ ಇಟ್ಕೊಂಡು ನಾವು ಹೊರಗಡೆ ಹೋಗಬೇಕು ಅಂತ ಹೇಳಿದ್ದಾರೆ. ಸೊ ಅದೇ ರೀತಿಯಾಗಿ ಇದ್ದರೆ ಆಯಿತು. ಸೊ ಕೆಲವರು ನಂಬಲ್ಲ, ಇದೆಲ್ಲ ಸುಳ್ಳು, ಅದೆಲ್ಲ ಆಗಲ್ಲ, ಹೃದಯಾಘಾತ ಅಂತ ಹೇಳ್ತಾರೆ. ಕೆಲವರು ನಂಬ್ತಾರೆ. ಸೊ ಹೆಂಗಾದರೂ ಆಗಲಿ ನಮ್ಮ ಒಂದು ಸೇಫ್ಟಿಯಾಗಿ ನಾವಿರೋದು ಒಳ್ಳೇದಲ್ವಾ? ಸೊ ಹಾಗೆ ನೀವು ಅಷ್ಟೇ ಸೇಫ್ಟಿಯಾಗಿರಿ. ಆದಷ್ಟು ಫ್ರಿಜ್ ಐಟಮ್ಸ್ ಅಂದರೆ ಜ್ಯೂಸ್, ಐಸ್ ಕ್ರೀಮ್ ಇಂಥದ್ದೆಲ್ಲದನ್ನು ಕೂಡ ಆದಷ್ಟು ತಿನ್ನಬೇಡಿ. ಇಂಜೆಕ್ಷನ್ ಕೊಡಿಸ್ಕೊಂಡಿರೋದು ಕೋವಿಡ್ ಟೈಮಲ್ಲಿ ಅಂಥವ್ರು. ಹಾಗೆಯೇ ಏನೋ ಬಿಸಿಲಲ್ಲಿ ಓಡಾಡುವಾಗಲೂ ಅಷ್ಟೇ ಸೇಫ್ಟಿಯಾಗಿ ಇರಿ. ಆದಷ್ಟು ಟೊಪ್ಪಿ ಅಥವಾ ಛತ್ರಿ ಅಂಥದ್ದೇನಾದರೂ ಕೂಡ ಹಾಕ್ಕೊಂಡು ಓಡಾಡಿ ಅಂತ ಹೇಳ್ತಾ, ಇವತ್ತಿನ ಒಂದು ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಒಂದು ವಿಡಿಯೋ ಫೇಸ್ಬುಕ್ಕಲ್ಲಿ ಅಪ್ಲೋಡ್ ಮಾಡ್ಕೋತಾ ಇದ್ವಿ. ಸೊ ನೆನ್ನೆ ಅಂತೂ ಪೂರ್ತಿ ನೆಟ್ವರ್ಕೇ ಇರಲಿಲ್ಲ. ನನಗಂತೂ ಸಿಕ್ಕಾಪಟ್ಟೆ ಬೇಜಾರಾಗ್ಬಿಡ್ತು, ನೆನ್ನೆ ಒಂದು ವಿಡಿಯೋನ ಅಪ್ಲೋಡ್ ಮಾಡೋಕ್ಕಾಗಲಿಲ್ಲ ಅಂತ ಹೇಳ್ಬಿಟ್ಟು. ಸೊ ನೆಟ್ವರ್ಕೇ ಸಿಕ್ಕಿರಲಿಲ್ಲ. ಸೊ ಇವತ್ತು ಬೇಗ ಬೇಗ ನೆಟ್ವರ್ಕ್ ಸಿಗ್ತಾಯಿದೆ, ವಿಡಿಯೋ ಅಪ್ಲೋಡ್ ಆಗ್ತಾಯಿದೆ. ಸೊ ಈಗ ವಿಡಿಯೋನ ಅಪ್ಲೋಡ್ ಮಾಡಬೇಕು. ಇವತ್ತಿಗೆ ಈ ಒಂದು ವಿಡಿಯೋನ ಮುಗಿಸ್ತಾ ಇದ್ದೀನಿ. ಮತ್ತೆ ಇನ್ನೊಂದು ವಿಡಿಯೋದಲ್ಲಿ ಸಿಗ್ತೀನಿ. ಬಾಯ್ ಬಾಯ್.